ಎಂಚ ಉಂಡು
ನಮಕ್ಕೋಸ್ಕರ ಕ್ಲಿಯರ್ ಆತಿಲೆಕ್ಕ ಉಂಡು.
ಒಂದು ಇತ್ತೆ ಎಕ್ದಮ್ ಎಕ್ದಮ್ ಫುಲ್ ಮಿಸ್ಟರಿ ಇತ್ತನದೇ.
ಹಾಂ ಶಾ ಅವಲತ್ತೆ ಮೂಲ್ದುಲೆ ಆಮೇಟೆ ತುಂಡು ತುಲೆ.
ಲೆಕ್ಕ ಅನ್ಪ್ಲೆಗೆ
ಒಂಜಿ ರಡ್ಡ್ ಮೂಜಿ ನಾಲ್ ಐದು ಆಜಿ ಏಳು ಎಣ್ಮ ಒರಂಬ ಪತ್ತು ಪತ್ತೊಂಜಿ ಪದ್ನೆರಡು ಪದಿಮೂಜಿ ಪದ್ನಾಲ್ಕು ಪದಿನೈದು ಪದ್ನಾಜಿ ಪದಿನೆಣ್ಮ ಪದ್ನೊಂಬ ಇರುವ ಇರುವತ್ತಂಜು ಇರುವತ್ತೆರಡು ಇರುವತ್ಮೂಜಿ ಇರುವತ್ನಾಲ್ಕು ಇರುವತ್ತೈದು ಇರುವತ್ತಾರು ಇರುವತ್ತೇಳು ಇರುವತ್ತೆಣ್ಮ ಮುಪ್ಪ ಇರುವತ್ತೊಂಬ ಒಂದು ಮುಪ್ಪನೇದ ಮಲ್ಲ
ಮಲ್ಲದೆ ಉಂಡ ಫುಲ್ಲು. ಆ ನಮ್ಮ ಒಂಜಿ ಗುಡ್ಡೆಡ್ ಸಿಲ್ವರ್ ಲೈನ್ ಲಕ್ಕ ಪಾಡ್ಲಕ್ಕ ಸೂಪರ್ ಉಂಡು.
ಅಂದು.
ಹಾಯ್, ನಮಸ್ತೆ. ಇವತ್ತು ಒಂದು monsoonride ಹೋಗ್ತಿದ್ದೇವೆ, belkkal ಅಂತ ಹೇಳಿ, kundapura ಸೈಡ್. ಈ ಟೈಮಲ್ಲಿ ಒಳ್ಳೆ ವೆದರ್ ಉಂಟು, ಹಾಗೆ ತುಂಬ ಸೀನಿಕ್. ಹಾಗೆ ವಿಡಿಯೋನ ಎಂಡ್ ತನಕ ನೋಡಿ. ಆಲ್ರೆಡಿ ನಮ್ಮ ನೋಡ್ಬೋದು, ಹಿಂದೆ ಪೂರ ರೈಡರ್ಸ್ ರೆಡಿ ಆಗಿದ್ದಾರೆ. ಎಸ್, ಈಗ ಮೆತ್ತೆ ದೋಸೆ ಆಗ್ತದೆ, ಸ್ಪೆಷಲ್ ಇಲ್ಲಿ. ಎಸ್, ಒಂದು ಮೆತ್ತೆ ದೋಸೆ ಮುಲ್ತ ಫೇಮಸ್. ಈಗ ನಾವು ಕೋಟದಲ್ಲಿ ಹಲವು ಮಕ್ಕಳ ತಾಯಿ ಆಚೆ ದೇವಸ್ಥಾನ ಕಾಣ್ತದೆ. ಅದರ ವೆರಿ ನೆಕ್ಸ್ಟ್ ಇಲ್ಲಿ ಒಂದು ಹೋಟೆಲ್ ಉಂಟು, ಹೋಟೆಲ್ ಅಂತ. ಈಚೆ ನೀವು ಕೊಲ್ಲೂರು ಸೈಡ್ ಬರುದಾದ್ರೆ ಈ ಹೋಟೆಲ್ ಬನ್ನಿ. ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಭಾರಿ ಚಂದ ಉಂಟು. ಮತ್ತೆ ಮೊದಲಿಂದ ಭಾರಿ ಫೇಮಸ್ ಹೋಟೆಲ್ ಇದು. ನಾವು ಲಾಸ್ಟ್ ಟೈಮ್ ಬಂದಾಗ ಸಹ ಬಂದಿದ್ದೇವೆ ಇಲ್ಲಿಗೆ. ಹಾಗೆ ಇಲ್ಲಿಂದ ಈಗ ಬ್ರೇಕ್ಫಾಸ್ಟ್ ಆಯಿತು. ಇಲ್ಲಿಂದ ನಾವು ಪುನಃ ಡೈರೆಕ್ಟ್ ಇನ್ನು ಕೊಲ್ಲೂರಾಗಿ belkkal ಫಾಲ್ಸ್ ಇದು ವ್ಯೂ ಪಾಯಿಂಟ್ಗೆ ಹೋಗ್ತಿದ್ದೇವೆ. ಮಂಗಳೂರಿಂದ ಸಾಧಾರಣ ಒಂದು ನೂರು ಕಿಲೋಮೀಟರ್ ಇರ್ಬೋದು around. ಸೂಪರ್, ವೆರಿ ನೈಸ್. ಮೂಲು ಸಾಧಾರಣ ಒಂಜಿ ಪತ್ತು ಒನ್ ಅವರ್ ಆಂಡ್. ಮುಲ್ತೊರ್ದು ಕುಡೊಂಜಿ ಪಾಯಿಂಟ್ ಪೋವೊಂದುಲ್ಲ. ಸ್ವಲ್ಪ ಮೂಲು ಮಾತ್ರ ಟೈಮ್ ಪೋಯಿನ ಗೊತ್ತಾಯಿಜಿ. ಬಾರಿ ಶೋಕುದ ಪ್ಲೇಸ್, ಬಾರಿ ಎಡ್ಡೆ ಉಂಡು. ಬೊಕ್ಕ ಗಾಡಿಲು ತೂವೊಲಿ, ಲೈನ್ ಉಂಡು ಗಾಡಿ ನಮ್ಮ ಅಂಚ. ವೀಡಿಯೋಡು ನೆಟ್ ಅಲ್ತ ಫೋಟೋ ವೀಡಿಯೋ ಮಾತ್ರ ಟೈಮ್ ಲ್ಯಾಪ್ಸ್ ಮಾಡುವೆ, ತೂಲೆ. ಓಕೆ, ಬೊಕ್ಕ ಕುಡೊಂಜಿ ಪಾಯಿಂಟ್ ಉಂಡು, ಅವೇನು ಎಂಡ್ ತೋಜ್ಪವೆ, ತೂಲೆ. ಅಡೆ ಮುಟ್ಟ ವೀಡಿಯೋ ತೂವೊಂದಿಪ್ಪುಲೆ. ಓಕೆ,
ಪೋಂಡಲ್ ಇಂಚಿನ ತಿಕ್ಕುಜಿ.
ಅಂದಿ ಎಂಚ ಉಂಡಿ ಚಾ ಇತ್ತದಲ್ಲೇ ಕಲರ್ಗೆ ಕೂಡ ಸೂಪರ್ ಆಣೆ ಕಡ್ದು ಸೂಪರ್. ಇದುವೇ ಬೆಳ್ಕಲ್ ತೀರ್ಥ. ಅಲ್ಲಿ ತನಕ ಹೋಗ್ಬೇಕಾದ್ರೆ ಟ್ರೆಕ್ಕಿಂಗ್ ಮಾಡಬೇಕು, ಒಂದು five kilometres up and down, ಅಂದರೆ ಟೆನ್ ಕಿಲೋಮೀಟರ್ಸ್. ಓಕೆ, ವಾಹ್, ಅವು ತಿರ್ತು ಜಪ್ಪುನ ಉಂತುಲೆಗೆ. ವಾ, ಏತ್ ಉಂಡಿ ನೆಟ್ಟು. ಓ, ಅಲ್ಪ ಒಂಜಿ ಉಂಡು ಕೂಡ. ವಾಹ್, ತೂಲೆ ಎಂಚ ಉಂಡು. ವಾ,
ನಮಕ್ಕೋಸ್ಕರ ಕ್ಲಿಯರ್ ಆತಿಲೆ ಕೊಂದಿತ್ತು.
ಅಂದು ಇತ್ತೆ ಎಕ್ದಮ್ ಎಕ್ದಮ್ ಫುಲ್ ಮಿಸ್ಟೇಕ್ ಇತ್ತಿನದೇ.
ಹಾಂ ಶ್ಯಾ ಅವಲತ್ತೆ ಮೂಲ್ದುಲೆ ಆಮೇಟೆ ತುಂಡು ತುಲೆ.
ಲೆಕ್ಕ ಅನ್ಪ್ಲೆಗೆ
ಒಂಜಿ ರಡ್ಡು ಮೂಜಿ ನಾಲ್ ಐದು ಆಜಿ ಏಳು ಎಣ್ಮ ಒಂಬ ಪತ್ತು ಪತ್ತೊಂಜಿ ಪದ್ನೆರಡು ಪದಿಮೂಜಿ ಪದ್ನಾಲ್ಕು ಪದಿನೈದು ಪದ್ನಾಜಿ ಪದಿನೆಣ್ಮ ಪದ್ನೊಂಬ ಇರುವ ಇರುವತ್ತಂಜು ಇರುವತ್ತೆರಡು ಇರುವತ್ಮೂರು ಇರುವತ್ನಾಲ್ಕು ಇರುವತ್ತೈದು ಇರುವತ್ತಾರು ಇರುವತ್ತೇಳು ಇರುವತ್ತೆಣ್ಮ ಮುಪ್ ಇರುವತ್ತೊಂಬ ಒಂದು ಮುಪ್ಪನೇದ ಮಲ್ಲ
ಮಲ್ಲದೆ ಹೊಂಡ ಫುಲ್ಲು. ಆ ನಮ್ಮ ಒಂಜಿ ಗುಡ್ಡೆಡ್ ಸಿಲ್ವರ್ ಲೈನ್ ಲಕ್ಕ ಪಾಡ್ಲಕ ಸೂಪರ್ ಉಂಡು.
ಅಂದು
ಒಂದು ಫಾಲ್ಸ್ ನಮ್ಮ ಕೊಲ್ಲೂರು ದೇವಸ್ಥಾನದ ಸಾಧಾರಣ ಒಂಜಿ ಕೈತಲ್ ಉಂಡು. kodachadri ಬೆಟ್ಟ ಉಂಡು ಅಲ್ಪಡ್ದು ಈ ಒಂದು ಫಾಲ್ಸ್ ಉಂಡು. ಅಂಚ ಅಡೆ ಪೋಡಾಂಡ ಒಂಜಿ ಟ್ರೆಕ್ಕಿಂಗ್ ಉಂಡು. ಒಂಚೂರು ಪೋರೆ ಆಪುಜಿ ಇದು ಬರ್ಸಡ್ ಮಾತ. ಚೂರು ಸಾಧಾರಣ ಒಂಜಿ ಆಗಸ್ಟ್ ಟೈಮ್ ಎಲ್ಲ ಬುಡುವೆರ್ ಪೋರೆ. ಬೊಕ್ಕ ಬಗ್ಗೆ ಡೀಟೇಲ್ ಅದು ಮಸ್ತ್ ವೀಡಿಯೋ ಉಂಡು ನಮ್ಮಡ ಅತ್ ಗೊತ್ತಿಜ್ಜಿ. ಬಟ್ ಫಸ್ಟ್ ಟೈಮ್ ಬರ್ಪುನೆ ನಾನು. ಬಾರಿ ಶೋಕುದ ಒಂಜಿ ವೆದರ್ ಬೊಕ್ಕ ಸೂಪರ್ ಸೂಪರ್. ಬರ್ಸಲ್ ಬರೋದುಂಡು. ಬರ್ಸ ಬನ್ನಾಗ ಫುಲ್ ತೋಜಿ, ಬಾಕಿ ಟೈಮ್ ಫುಲ್ ಕ್ಲೀನ್ ತೋಜುಂಡು. ಬಾರಿ ಶೋಕುದ ವ್ಯೂ ಮಾತ್ರ ಒಂದು. ಬೊಕ್ಕ ಮುಲ್ಪ ಇಂಚ ಫುಲ್ ಇದು ಕಂಡ ಆಯ್ತ ನಡುಟೆ ರೋಡ್ ಮಲ್ತದೇರು. ಬಾರಿ ಶೋಕು ಫುಲ್ ಕಂಡ ಆಯ್ತ ನಡುಟು ಅವು ಎತ್ತರ ನಾವು ಫಾಲ್ಸ್ ಇತ್ತೆ ತೋಜಿ. ಒಂಚೂರು ಪೊರ್ತು ಕಾಪೊಡು ಬ್ಲರ್ ಉಂಡು ಪ್ಲೇಸ್. ಪೂರ ನಮ್ಮ ಹೊಂಡಾ ಬಿಗ್ ವಿಂಗ್ಸ್ ರೈಡರ್ ಪೂರ ಫೋಟೋ ಶೂಟ್ ಉಲ್ಲೆರ್. ಉಂದು ಟೈಮ್ ಲ್ಯಾಪ್ಸ್ ಆವೊಂದುಂಡು. ಆಕ್ಚುಲಿ ದಾದ ಪಂಡ ಒಂದು ಈ ಗೋಪುರ ಉಂಡದೆ ಬನ್ನಗಂತೂ ಫುಲ್ ಸ್ಟಕ್. ಓಲು ಬೋರ್ಡ್ ಅಲ್ಪ ಆನ್ ಆಪುಜಿ, ಯಾಪುದುಂಡ ಪ್ರಾಬ್ಲಮ್ ಗೋಪುರದ. ಟೈಮ್ ಲ್ಯಾಪ್ಸ್ ಒಂತೆ ಆವೊಂದುಂಡು. ಅಂಚ ಉಂತಿನ ರನ್ನಿಂಗ್ ದಾಲ ಶೂಟ್ ಆತುಜಿ, ಅಡೆಗೆ ಸ್ಟಕ್. ಪಂಡ ಬತ್ತಿನ ಮೇನ್ ಎಡ್ಡೆಡ್ಡೆ ಪ್ಲೇಸ್ ಇತ್ತು ಪೂರ ಒಂದು ಆತುಂಡು. ಪೆತ್ತಗ್ ಗೊಬ್ಬರ ಮಲ್ಪರೆ ಕಾಡು ಹಿಡ್ದು ಮಾತ ಒಂದು ಕನಪುನ.
ಈಗ ಯಾರಿಗಾದ್ರೂ ಗೊತ್ತಾಗ್ತದೆ ಅಲ್ಲಿ ಫಾಲ್ಸ್ ಉಂಟಂತ. ಫುಲ್ ಫಾಗ್ ಕವರ್ ಆಗಿದೆ. ಈಗ ಗೊತ್ತಾಗ್ತದೆ ನೋಡಿ. ಅದೇ ನೇಚರ್ ಇದು ಸ್ಪೆಷಲ್. ಅಲ್ಲ, ಅದೇ ದಾಲಗು ಇಜ್ಜೆ ದಾದ ಉಂಡು ದಾಲ ಗೊತ್ತಾಪುಜಿ. ಒಂಜಿ ಫಾಲ್ಸ್ಲ ತೋಜ್ಜಿ, ಫುಲ್ ಕವರ್ ಆತನ. ಪಂಡ ಒಯ್ಕ್ಲ ಬನ್ನಗ ನಮಗೆ ಟೈಮ್ ಸರಿ ಬೋಡು, ಅಪಗಣ ಮಾತ್ರ ವ್ಯೂ ತೂವರ ಆಪುಂಡು. ಇಜ್ಜಿನ ಬತ್ತದ್ಲ ಪ್ರಯೋಜನ ಇಜ್ಜಿ. ತುಲೆ ಅಂಚೆನೆ ಮಿಸ್ಟು ಫುಲ್ಲು ಮಿಸ್ಟ್ ಕವರ್ ಆಗ್ತದೆ.
ಬನ್ನಿ ಬನ್ನಿ ಬನ್ನಿ.
ಬಲೆ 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 ಬಲೆ. Yes yes thank you thank you. ಹ್ಞೂ ತೋಲಿ ನೀರು ತುಂಬ ಇದು. ಹಾಂ, ನಿಕ್ ಲಾಸ್ಟಾ?